ಬನ್ನಿ ಬನ್ನಿ.
Hi hello friends, welcome back to my channel. And ಇಂಥ ವ್ಲಾಗ್ ಬಾಲೆ ತೊಟ್ಟಿಲ್ದ ವ್ಲಾಗ್. ಸೊ ತಮ್ಮನೇಲ್ ತೂದೆ ಗೊತ್ತಾದಿಪ್ಪು ಅಂಚ ಬಾಲೆ ತೊಟ್ಟಿಲ್ ನಡತೊಂದು ನಮ್ಮ ಇಲ್ಲಾಲ. ಸೊ ಐತ ವ್ಲಾಗ್ ನಿಕ್ಲೊಟ್ಟಿಗೆ ಶೇರ್ ಮಂತೊಂದುಲ್ಲೆ. ಹೋಪ್ ಈ ವಿಡಿಯೋ ನಿಕ್ಲೆ ಮಾತ್ರ ಇಷ್ಟ ಆವೊಂದು ಎನ್ನಿದಾನೆ. ಇಷ್ಟ ಆತಿನ ವಿಡಿಯೋಗೂ ಲೈಕ್ ಕೊರು ಮರಪೊರ್ಚಿ. ಅಂಚನೆ ಹೊಸ ಬಿರಿಯರಣ ಚಾನಲ್ ತೂಂದಿತ್ತಿನ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಬಲೆ ಸ್ಟಾರ್ಟ್ ಮನ್ಪುಗೆ ಇಂಥ ವಿಡಿಯೋ. ಆಂಡ ಹ್ಞೂ ಒತ್ತಲೆ ಓ. ಆ್ಯಂಡ್ ಫೈನಲಿ ಇನ್ನೇ ತೊಟ್ಟಿಲ್ ಪಾಡೊಂದುಲ್ಲ. ಒಂಜಿ ಚೂರು ಲೇಟ್ ಆಂಡ್ ತೊಟ್ಟಿಲ್ ಪಾಡ್ನವು. ಅಂಚ ತೂಲೆ ಅಲ್ಪ ಬುಲ್ತೊಂದುಲ್ಲೆ. ಇದು ಕೈಟ್ ಪತ್ತೊಂದೇ ಅನ್ ಮಾನವಡಿತ್ತುಂಡು. ಇತ್ತೆ ಆಲ್ಮೋಸ್ಟ್ ಒಂದು ತಿಂಗಳು ಆನ್ ಬತ್ತುಂಡು. ಸೊ ಅಂಚನೆ ಮಲ್ತೊಂದಿತ್ತೆ. ಆ್ಯಂಡ್ ಇನಿ ಮಸ್ತ್ ಖುಷಿ ಆವೊಂದುಂಡು. ಸೊ ತೊಟ್ಟಿಲ್ ಪಾಡ್ನಡ್ ಬೊಕ್ಕ ನನ ತೊಟ್ಟಿಲ್ ಅಂಚ ಎಪ್ಪಾವೊಲಿ ಆ್ಯಂಡ್ ತೊಟ್ಟಿಲ್ ಆರಾಮ್ಸೆ ಮಾನವೊಲಿ ಪಂಡದು. ಆ್ಯಂಡ್ ಅಂಚನೆ ಮರ್ದುಲ ರೆಡಿ ಮಲ್ತ್ ದೀತೆರ್ ಅಮ್ಮ ಮುಲ್ಪ. ಆ್ಯಂಡ್ ಉಂದು ಇತ್ತೆ ಬೊಕ್ಕ ಲಾಸ್ಟ್ಗ್ ತೊಟ್ಟಿಲ್ ಪಾಡ್ನ ಟೈಮ್ ಕೊರ್ರಂಡತೆ ಅಂಚಾದ್ ಉಂದು ಮೆತ್ತೆದ ಮಂತಿತ್ತೆರ್ ಮರ್ದ್. ಅಂಚ ಇತ್ತೆ ಋತುಲ ರೆಡಿ ಆಯಾಲ್. ಮಧ್ಯಾಹ್ನ ಅವ್ನು ಬತ್ತುಂಡು, ಮೂಜಿ ಮೂಜರೆ ಅವ್ನು ಬತ್ತುಂಡು. ತೊಟ್ಟಿಲ್ ಪಾಡ್ನೆ ಬಯ್ಯದ ಟೈಮ್ ಒಂಜಿ ಆಜಿ ಗಂಟೆ ಆನಾಗ ಪೊರ್ತುಗಂತನಾಗ. ಅಂಚಾದ್ ಋತುಲ ರೆಡಿ ಆತಾಲ್. ಸೊ ಮಾತ ಒಂಜೊಂಜಿ ಪ್ರಿಪ್ರೇಷನ್ಸ್ ಆವೊಂದುಂಡು. ನಮನೆ ಸಿಂಪಲ್ ಆದ್ ಮಲ್ತೊಂದಿಪ್ಪುನ ಇಲ್ಲಲ್ ದಾಲ ಮಸ್ತ್ ಗ್ರ್ಯಾಂಡ್ ದಾಲ ಇಜ್ಜಿ. ಅಂಚ ತೊಟ್ಟಿಲ್ಗ್ ಒಂದು ಬೆಡ್ ಎಲ್ಲ ಕೊನೊತಿತ್ತೆ ಸೊ ಐನ್ಲ ಪಾಡ್ದೆ. ಆ್ಯಂಡ್ ಇತ್ತೆ ಯಾನ್ಲ ರೆಡಿ ಆವಡತೆ. ಇಂದು ಪಾಪ ಅವು ಮೇಲ್ಲೇನಾ? ಅಂಚ ಪೂ ಮಾತ ಪಾಡ್ದು ತೊಟ್ಟಿಲ್ ಇತ್ತೆ ಡೆಕೋರೇಷನ್ ಮಂತೊಂದುಲ್ಲ. ಆ್ಯಂಡ್ ಪುಗ್ಗೆ ಮಾತ ಕಟ್ಟಿಜೆ. ಪುಗ್ಗೆ ಕಟ್ಟಿಂಡ ಜೋಕ್ಲೆ ಪೋಡಿಗೆ ಆಪುಂಡು ಪಂದ್ ಪುಗ್ಗೆ ಕಟ್ಟಿಜೆ. ಜಸ್ಟ್ ಪೂ ಮಾತ ಪಾಡ್ದೆ. ಆ್ಯಂಡ್ ಬಿನ್ನೆರ್ ಮಾತ ಬರೋಡತೆ. ಆಜಿ ಗಂಟೆ ಆಯ್ನೆಡ್ದಾದ್ ಒಂಚೂರು ಲೇಟ್ ಆವು. ಅಂಚ ಇತ್ತೆ ಟೈಮ್ ಬತ್ತೊಂಜಿ ನಾಲ್ಕು ಗಂಟೆ ಆವೊಂದು ಬತ್ತುಂಡು. ಸೊ ಇತ್ತೆ ತೊಟ್ಟಿಲ್ ಮಾತ ಪೂ ಮಾತ ಪಾಡ್ದು ಆ್ಯಂಡ್ ಮಾತ ಡೆಕೋರೇಷನ್ ಮಂತ್ ಬೇಗ ರೆಡಿ ಮಂತ್ ದೀವೊಂದುಲ್ಲ. ಬೊಕ ಬಿನ್ನೆರ್ ಬತ್ತ್ನೆ ಬೊಕ ಗಡಿ ಬಿಡಿ ಆಪುಂಡತೆ. ಅಂಚಾದ್ ಇತ್ತೆನೆ ಮಾತ ರೆಡಿ ಮಂತ್ ದೀಂಡ ಬೊಕ ಬಿನ್ನೆರ್ ಬತ್ತ್ನೆ ಆರಾಮ್ಸೆ ಕುಲೊಂದು ಪಾತೆರೊಲಿಂದ್.
ಫ್ರೆಂಡ್ಸ್, ಇದು ಕಲ್ಲು. ಸೊ ಇದು ಕೂಡ ಇಡ್ಲಿಕ್ಕೆ
ಆ್ಯಂಡ್ ಇತ್ತೊಂದೊಂಜಿ ಕಲ್ಲು ಕಟ್ಟೊಂದುಲ್ಲೆ. ತೊಟ್ಟಿಲ್ ಪಾಡ್ನಗ ಒಂಜಿ ಶಾಸ್ತ್ರ ಇಪ್ಪುಂಡತೆ, ಕಲ್ಲುನು ಫಸ್ಟ್ ಇಂಚ ಕೊರ್ಪುನಂಚಿನವು, ಅಂಚ ತೊಟ್ಟಿಲ್ಡ್ ದೀಪುನಂಚಿನವು. ಸೊ ಐಕ್ ಕಲ್ಲು ಮಾತ ಒಂಜಿ ಕುಂಟುಡು ಕಟ್ಟುದು ರೆಡಿ ಮಂತ್ ದೀವೊಂದುಲ್ಲೆ. ಅಂಚನೆ ಅವು ಪಿರೊಂಜಿ ಬತ್ತುದು ತೂವೊಂದುಲ್ಲ ಅವು ಧೂಪ. ಆ್ಯಂಡ್ ಐನ್ಲ ಮಾತ ದೆಕ್ಕುದು ಅಮ್ಮ ರೆಡಿ ಮಂತ್ ದೀತೆರ್. ಅಂಚನೆ ಬಾಲೆಗ್ ಒನ್ ಮಂತ್ ಆತುಂಡು, ಅಂಚಾದ್ ಐತ ಫೋಟೋ ಶೂಟ್ಲ ಮಲ್ಪುಗ ಪಂಡುದು. ಇತ್ತೆ ಒಂಜಿ ಟ್ರೆಂಡ್ ಉಂಡತೆ ಎವ್ರಿ ಮಂತ್ ಫೋಟೋ ಶೂಟ್ ಮನ್ಪುನ, ಅಂಚಾದ್ ಐನ್ಲ ಮನ್ಪೊಡುಂದು ಐತೊಟ್ಟಿಗೆ ಉಂದು ತೊಟ್ಟಿಲ್ ಪಾಡ್ನಲ ಆಪುಂಡು ಪಂಡುದು ಐನ್ಲ ರೆಡಿ ಮಂತೊಂದುಲ್ಲ. ಆ್ಯಂಡ್ ಉಂದು ಬತ್ತ್ ಆಯನ ಡ್ರೆಸ್ ಯಾನ್ ಮೀಶೋಡು ತರ್ಪಾಯಿನವು, ಶೋಕುಂಡು ಡ್ರೆಸ್ ಎಡ್ಡೆ ಉಂಡು. ಆ್ಯಂಡ್ ಉಂದು ಪಿರೊಂಜಿ ಎಂಚಿನ ಪಾರ್ಸೆಲ್ ಬತ್ತಿತ್ತು ನಾನಿ ಸ್ಟೀಮರ್ ಅಂದವು ಅವೇ ದಿನ.
ಹಾ ಅತ್ತೆ ಹಾ ಎಕಾಡ ಎಂಕ್ಲು ಕೇಂಡ ಬುಕ್ಕಾರ್.
ಅಂಚ ಇತ್ತೆ ಮಾಮಿನಕ್ಲು ಮಾತ ಬತ್ತೆರ್, ಬಿನ್ನೆರ್ ಮಾತ ಬತ್ತುದೆರ್. ನನ ಒಂಚೂರು ಪೊರ್ತು ತೊಟ್ಟಿಲ್ ಪಾಡುವ, ಅವು ಪೊರ್ತು ಕಂತುನಗ ಪಾಡೊಡು. ಆಜರೆ ಗಂಟೆದ ಉಲಾಯಿ ಪಾಡ್ರೆ ಪಂದಿತ್ತೆರ್ ಭಟ್ರು ಕೇಂದಿತ್ತ, ಅಂಚಾದ್ ಇತ್ತೆ ಪಾಡೊಂದುಲ್ಲ. ಆ್ಯಂಡ್ ಹೃದಯ ನಾವು ಎಂಕ್ಲು ಬೊಲ್ಪು ಪಾಡ್ದಿತ್ತ. ಆ್ಯಂಡ್ ಉಂದು ಉಂಬೆನವು ಇತ್ತೆ ಕತ್ತಲೆ ಪಾಡೊಂದುಲ್ಲ. ಕತ್ತಲೆ ಪಾಂಡ ಎಡ್ಡೆಂದ್ ಪನ್ಪೆರ್ ಅಂಚಾದ್. ಆ್ಯಂಡ್ ಪುದರ್ಲಾತೆ ನನ ಒಂಚೂರು ಪೊರ್ತುಡು ಪುದರ್ಲ ಪನ್ಪ ದಾದ ಪುದರ್ ದೀತ ಪಂಡುದು. ಅಂಚನೆ ಬಾಲೆದ ಡ್ರೆಸ್ ಎಂಚ ಉಂಡು ಅಂದ್ ಎಂಕ್ ಕಮೆಂಟ್ ಮಂತ್ ತೆರಿಪಾಲೆ. ಆ್ಯಂಡ್ ಮೀಶೋಡ್ ಪರ್ಚೇಸ್ ಮಂತಿನ ಕ್ವಾಲಿಟಿ ವೈಸ್ ಮಸ್ತ್ ಎಡ್ಡೆ ಉಂಡು. ಕೆಲವು ಮಾತ ತೂದಿತ್ತೆ. ಆ್ಯಂಡ್ ಉಂದು ಎಂಕ್ ಇಷ್ಟ ಆಂಡ್ ಪಂಡ ನಮ ಪ್ಯಾಂಪರ್ಸ್ ಪಾಡ್ಯರ್ಲ ಈಸಿ ಆಪುಂಡು ತಿರ್ತಿರ್ದು ಬಟನ್ ಇತ್ತಿನೆಡ್ದಾದ್, ಅಂಚ ಆಯ್ಗ್ಲ ಕಂಫರ್ಟೇಬಲ್ ಉಂಡು. ಆ್ಯಂಡ್ ಸೀರೆ ಮಾತ ಪಾಡ್ದು ಡೆಕೋರೇಷನ್ ಮಲ್ತ್ ದೀತ.
ನೀರಾ?
ದಾದ
ಎಂತ ಆತಿಜಿ?
ಜಪ್ಪಗಾಯೆ ಬಾಬಾನೆ
ಫ್ಯಾನ್ ಫಾಸ್ಟ್
ಬರ್ತನಂಚೇನಿ.
ಫಾಸ್ಟ್
ಅಲ್ಲಿ ರಚ್ಚೊಂದೆ ಪದ್ಯ ಬಣ್ಣ ಅಂತಾರೆ ಗೊತ್ತಿನಾಗ.
ಆಲ ಗುಡ್ಡತ್ತ ಇದನ್ನ ಜೋಕುಲು ಕೆಲವು ಆಟ ಬಿರ್ಸದಿ ಮುರನ್ಲೆ ತುಂದತ್ತನೆ ಸುಮಾರು ದಿನ ಇದ್ಯಾಡ ಶಾಲೆಗೆ ಉಂಟಾವೆ.
ಅಂದ ಅಂದ ತೆದಪ್ಲೆ ಅವು ಜಪ್ಪಂದ ಬರ್ತದೆ.
ಹಾ
ಖಾಲಿ ಅಡಿಗೆ ದಿನ
ಅತ್ತ ತೊಟ್ಟಿನ ಅಡೆಗೆ ದಿಯರಂಗೆ ತಾರ ತಾರ
ತಾರ
ಇತ್ತೆ ಜಪ್ಪಲೆ.
ಇದಿ ಅಂದ ತಾರ ಅಟ್ನ ಇತ್ತನತ್ತ ಚೆನ್ನರೆ ಉಡ್ಲ ಉಂಡು ಕಟ್ಟದ ಉಂಡು ಅವೇ ಕಟ್ಟದ.
ಅಂದು ತಾರ ಇತ್ತನೆ. ಉಂಡ ತಿರ್ತುಂಡೆ.
ತೊಟ್ಲು ಬುಗೆಲ್ಲ ಕಡ ಅಡಿ.
ಅಡಿಕೊತ್ಲೆ.
ಇಂಚಲೆ ಇಂಚಲೆ ದೊಡ್ಡನ ಇಂಚಲೆ.
ಅಡಿಟಿದ್ದು ಇದು ಹಾ ಅಡಿಟು ಬಾಲೆ ತೊಂದರೆ ಇತ್ತೆ ಬಾಳೆ ಅಂಚಿದ್ದೆ ತೊಂಡು ಅಂಚಿದಿಡು ಇತ್ತೆ ಬಾಳೆ ತೊಂದಿರಿ.
ಅತ್ತಿತ್ತೆ ಅಂಚಿಗೆ ದಿಡ್ಲೆ ಮಾಮಿ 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 ಅಂಚಿಗೆ ದಿಡ್ಲೆ ಇತ್ತೆ ಬಾಲೆ ನೈಕನ್ನು.
ಹಾ ನಿಕ್ಲು.
ಇಂಚ ಮೇಲುಡ್ದೇನು.
ಅವೇ ನಿಕ್ಕಲು ಅವೇ ದುಮ್ಮುಂತದ್ದು ಮನ್ಪೊಡು ಅವೇ ತಾಯ್ದಾಕಲ ಅವೇ.
ಹಾ
ಹಾಂ ದುಮ್ಮುದ ಅಜ್ಜಿನ ಅಜ್ಜಿನ ಅಕ್ಕನೇ ಅಕ್ಕಲ ಮೆಕ್ಕಲನೆ ಅಂತ ಏನೇ.
ಹಾಂ.
ದುಮ್ಮುದ
ಏತು ಪೈಸಾ ಅಂಡತ್ತ.
ಇತ್ತೆ ಒತ್ತನ ಮೂಚು
ಹಾಂ ಹಾಂ
ವೃದ್ಧ ವೃದ್ಧ ವೃದ್ಧಂದಿಲ್ಲ
ಹ್ಞೂ
ವೃದ್ಧಿಗೆ ಇಂಚ ಇಂಚ ಬರಲಿ.
ಹಾಂ ನಿಕ್ಕಲೆ ಅಂಚ ಮಲ್ಪಲೆ ಏನು ಮುಟ್ಟೊಡು ನಿಕ್ಕಲೆ.
ರೆಡಿ ಹೊರಡ್ನಿಚ್ಚಿ.
ಹಾಂ ಹಾಂ ಸ್ವಾಮಿ ಜಜ್ಜ.
ಹಾಂ.
ಹಾಂ
ಯಾರು
ಹಾಂ
ಬಾಲೆ ಇಂಚಲ
ಅಡಿಟೆ ಹೊರಡ.
ಅಡಿಟಿ ಹೊರ.
ಅಲ್ಲ
ಅಲ್ಲ ಮೂರು ಸರ್ತಿಗೆ
ಜೆಪ್ಪುಲೆ.
ನಾನು
ಪೂ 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 ಮೆಲ್ಲ ಮೆಲ್ಲ ಅರ್ಜನ ಕೊಡು ಮೆಲ್ಲ
ಎಲ್ಲ
ಆಂಡ ಆಂಡತ
ಮಲ್ಪನ ರಡ್ಡ್ ರಡ್ಡ್
ನನವರ
ಮೂರು ಸರ್ತಿ ಆಂಡತ.
ರಡ್ಡ್ ನಾನಂಜಿಂಡು.
ನಾನು ಅವರ ಉಂಡು.
ನನವರ.
ಬರುಂಡೆ.
ಎರಡು ಸರ್ತಿ ಆಯ್ತು.
ರುದ್ದು ರುದ್ದುದಲ್ಲ.
ಆಗ ಅಂಚ ತಟ್ಟೊಂಡೆ ಖುಷಿ ಆತ ತೊಂಡೆ ಅಡುಗೆದಲ್ಲ రెండు ಕೈ ಕರೆಕ್ಟ್ ಉಂಟು.
ಹ್ಞೂ ಅಲ್ಲ
ನನಗೆ
ಆಂಡ್
ಆಂಡತೆ ಮೂಜಿ ಸರ್ತಿ.
ಮೂರು ಸರ್ತಿ ಆಂಡ.
ಆಂಡ್ ಆಂಡ್ ಮೂರು ಅಂಚ
ಹಾಂ ಹಾಂ
ಪೂಜಾ.
ಉದ್ದು ಉದ್ದು ಒಂಚೂರು ತೋಜ್ಲ ನೂಕಲೆ
ರುದ್ದು ಚಾಚಿ.
ನುಗ್ಗಲೆ ಒಂದು ದೀರಜ ಬಂಗಾರ ಅತ್ತ ದಿಲ್ಲೆ.
ಮೆಲ್ಲ. ಹಾ ಆಂಡ ಬಂಗಾರ ತೀರುಡು ಬಂಗಾರ ತೀರು
ಹಾಂ
ಇಂದು ಪೇರು.
ಪೇರು ಒಂದೇನು ದೀತಾರೆ
ಪೇರು ಬುಕ್ಕ
ಬಂಗಾರ
ಕುഞ്ഞಿತ್ತು ತೊಟ್ಟಿಲು ಜಪ್ಪೂಡೆನ ಮುಪ್ಪೆರೆ ಜೀರಿ ಜಜ್ಜ
ಆಂಟಿ.
ಓ ಹಾಂ
ಇಲ್ಲ ಮನ್ಪೆರುಂಡು.
ಫುಲ್ಲು ಕಟ್ಟದಂಡಿ ಓಲು ಓಲು
ಪೇರ್ಲ ಶಾಂಪು
ಓ.
ಇಜ್ಜನ ಈಡೆ ಮುಟ್ಟ ಕಟ್ಟದಂದೇನೆ.
ತುಕ ಐನೆ ಏರ್ದಾರ ಕೊಡ್ದೆ ಇಂಚು ಹೊರ ಐನೆ ಬಂಗಾರ
ಐನ್ ರಿಪೋರ್ಟ್ ಅಂತ ಈಡೆ ಮುಟ್ಟ ಟೈ ಕಟ್ಟದ ಕಟ್ತಾ.
ಪೇರ್ದೈನೆ.
ಮೆಲ್ಲಿ ಪಡ ಮೆಲ್ಲಿ ಮೆಲ್ಲಿ.
ಹಾಂ ಟೇಬಲ್.
ಬೊಕ್ಕ ಕೊಲಿಕೆ ಹೊಡಲಿ ಇತ್ತೆ ಪಟ್ಟು ಯಾರು ಬಂಗ ಬಂಗ ಬೊಬ್ಬೆ ಹೇಳಿಯಪ್ಪ.
ಒಂದು ಟೈ ಒಂಚೂರು ಬಿಚ್ಚೋಡಂడి ಆ ಕಟ್ಟಲ್ಲಿ.
I ಪಡಿ ಪಡಿ ಪಡಿ. ಅಡಿಗೆ ತೀರ್ಥನ್ ಪೂಜೆಗೆ
ಹ್ಮ್ ಹ್ಮ್
ಕಾರ್ತಿರ್ಪು.
ಪೊಲಿಕೆದೆ ಪೊಡತ ಇಂದ ಈ ಜ ಜ ತಿಕ್ಕ.
ಹೊಲಿಕೆ ದೆಪ್ಪಲೆ. ಇಂಚಿಗೆ ದಿಲ್ಲೆ ಇಂಚಿಗೆ ದಿಲ್ಲೆ.
ಹಂಗೆ.
ಪೂರ ಇತ್ತು ನಾವು.
ಬಚ್ಚಿ ಪಟ್ಟಿ ಆತಿ ಆತಿ ಪಡಿ.
ಇತ್ತೆ ಹೊರಕತ್ತ ಕೈ ಕೊಟ್ಟದು ಪೂಜೆ ಮಲ್ಲಣ್ಣಗ ಮಾತಾ ಅಂತ ಎತ್ತುದು ಅಮ್ಮ ನಾನು ಉರ್ಪುಲಿ ಎಪ್ಪದು.
ಚೂರು.
ಅಂಗಿ ಮಿತ್ತು ಪ್ಯಾಂಪರ್ಸ್.
ಚಾಪಲ.
ಯಾವ
ಇಲ್ಲ.
ಎಂಗ್ಲ ರುದ್ರು ಅಚ್ಚ
ಆರು ಆರು ಕೊರಿಯ
ಓ ಈಲ ಕೊರಿಯರುಂಡು.
ಎಂಗ್ಲ ರುದ್ರು. ಅಕ್ಕ ಅಕ್ಕ ಬರಚ್ಚ ಅಕ್ಕ ಬಚ್ಚ.
ಅಪ್ಪ ಮಕ್ಕಳ
ಚೌಟು ಬಲ ಬಲ ಮುಕ್ಕು ತಾಮು ಫಸ್ಟಿಗೆ ಬಲ.
ಚಮಚ ಚೂರು ಹುಷಾರಿಲ್ಲ.
ಮುಗುಲೆ ತಟ್ಟ ನೋಡ ಅಂದು.
ಕಶ್ವಿನ್ ಶೆಟ್ಟಿ ಬನ್ನಿ ರುದ್ದು ರುದ್ದು ಬನ್ನಿ ಕಶ್ವಿನ್ ಕಶ್ವಿನ್ ಶೆಟ್ಟಿ ಬನ್ನಿ.
ವಾ ಕೆಟ್ಟಿಗೆ.
ಸಸ್ವಿನಿ ಶೆಟ್ಟಿ. ಸಸ್ವಿನಿ ಶೆಟ್ಟಿ.
ಇರ್ಬೋದೇರ.
ಹಾ.
ಬಾಲ್ಯದ ಕೆಬಿಟ್ಟು ಅನ್ಕೊಂಡೆ.
ಹಾ, ಕೆಬಿಟ್ಟು ಮನೋಡು.
ಕೆಬಿಟ್ಟು ಮಲ್ಲೆ ಪಲ್ಲೆ ಕೆಬಿಟ್ಟು.
ಐನೇ ತೊಟ್ಟೆ ಪ್ಯಾಕೆಟ್ ಕೊಂಡ್ಲ ಐಕ್ ಪ್ಲೇಟ್ ಇದೆ ಕೊಂಡ.
ಈ ಒರಿಯಡ ದೀ ಅಂಬಲ್ ಕೊಡ್ತಿದ್ಯಲ್ಲ ಮಲ್ಲ ಒಂಚೂರು.
ಈ ಬಂಡನ್ರದ್ದು.
ಪ್ಯಾಕೆಟ್ ಐಕಲ್ ಬರ್ತದೆ.
ಹಾಂ.
ಏ ವರ್ಧನ್ ತೊಟ್ಟಿಲು.
ಹಾಂ, ಪತ್ತಂದೆ.
ಎಂಚಿತ್ತೇನು?
ಕಶ್ವಿನ್ ಕಶ್ವಿನ್ ಕಶ್ವಿನ್.
ಓ.
ಆ್ಯಂಡ್ ತೂಯರತ್ತೆ ಫ್ರೆಂಡ್ಸ್ ಎಂಚ ಮಾತ ನಮ್ಮ ತೊಟ್ಟಿಲ್ ಪಾಡುನ ಶಾಸ್ತ್ರ ಅಂದ್. ಅಂಚನೆ ನಿಕ್ಲೆಟ್ ಎಂಚ ಪಾಡ್ವೆರ್ ಇಂಚನೆನ ಅತ್ತ್ ಬೇತೆ ಟೈಪ್ ದಾಲ ಸಂಪ್ರದಾಯ ಉಂಡಾ ಅಂದ್ ಗೊತ್ತಿತ್ತ್ಂಡ ನಿಕ್ಲ್ ಕಮೆಂಟ್ ಸೆಕ್ಷನ್ ಎಂಕ್ ಕಮೆಂಟ್ ಮಂತ್ ತೆರಿಪಾಲೆ. ಆ್ಯಂಡ್ ನಮ್ಮ ವೃದ್ಧನಡ ಇಂಚನೆ ಮಲ್ತಿತ್ತ. ಆ್ಯಂಡ್ ಇತ್ತೆ ಉಂದುಲ ಅಂಚನೆ ಆಂಡ್, ಶೋಕುಡೆ ಆಂಡ್ ಕಾರ್ಯಕ್ರಮ. ಐತೆ ಮರ್ದ್ ಮಾತ ಕೊರೊಂದುಲ್ಲೆರ್ ನಮ್ಮ ಮಾತೆರೆಗ್ಲ ಬತ್ತಿನಕ್ಲೆಗ್. ಇತ್ತಂತೂ ಬಂಗಾರಗ್ ಭಯಂಕರ ರೇಟ್ ಆತುಂಡು. ಗ್ರಾಮಿಗೆ ಮಸ್ತ್ ಉಂಡು. ಎಂಕುಲು ದೆಪ್ಪುನನಿ ಸಿಕ್ಸ್ ತೌಸಂಡ್ ಏಯ್ಟಿ ಅದಾನ ಏಯ್ಟಿ ಫೈವ್ ಅದಾನ ಇತ್ತುಂಡು. ಭಯಂಕರ ರೇಟ್ ಆತುಂಡು ಇತ್ತೆ. ಐತೆ ಬಂಗಾರ ದೆಪ್ಪುನ ಒಂಜಿ ಮಲ್ಲ ವಿಷಯ ಆಗ್.
ನದಿ ನಿಕ್ಕೋಡ ಎಂಚ
ಇಲ್ಲ ಇಂಚಿನ ಕೊರ್ಲೆ.
ಮುಕೊಂಚು ಕೈ ದಕ್ಕೊಂಡು.
ಕೈ ಕೈ.
ಅತ್ತಿ ಅತ್ತಿಗೆ ನಾರಾಯಣ
ಎನ್ನ ಮಲ್ಲೆ ಜಾಬ್ ಟಾನ್ ಟಾನ್ ಯಾವ ವಾ.
ಹಾ. ಬ್ಯಾಂಕ್ ವೈಟದ ವಾಚ್ ಹಾಕೊಂಡತ.
ಯಪ್ಪ ದೊಕ್ಕ ನೀರು ಗೌಡ ಜೊತೆ ಮಾಡ್ತೀಪು ನೆಂಟೆ ಇದರ ರದ್ದು ಗಾಡಿ.
ಅತ್ತ ಇತ್ತೆ ವೃದ್ಧ ಆಡುವಲ್ಲ ನಮ್ಮ ಹೆಂಗ್ ಕಾಣಂತ.
ಅಂದ ಎನ್ನ ಮಾಡೋದು.
ಸೋಗುಂಡೆಯಾ?
ಶೋಕುಂಡು ಶೋಕುಂಡು.
ಇಲ್ಲ ಮಾಮಿ ತೂತು ಜರ ತೂಪಗ.
ಬಂದ್ ಕರೋ ಎಂಚುಂಡು ಅಂಗಿ ಎಂಚುಂಡು ಆ ಇರ ಪುಲ್ಲಿನ ಚೋಕುಂಡ ಅವ್ರು ತೂಲೆ
ಶೋಕುಂಡು ಶೋಕುಂಡು.
ತೂತೆತ.
ಇಂದ ಅಲ್ಪ ತೂಲೆ ಏ ಇಂದು ಆಪುಜಿ ನೋಡ ಶೋಕುಂಡ.
ನಮ್ಮ ಸೆಲೆಕ್ಷನ್ ತೂಲೆ.
ಇಂದು ಇಂದು ಒಂಜಿ ವರ್ಷದ ಕಟ್ರೆ
ಒಂದಿತ್ತೆ ಅಡಿ.
ಒಂಜಿ ವರ್ಷದ.
ಆ್ಯಂಡ್ ಉಂದು ಮಾತ ಬಾಲೆ ತಿಕ್ನ ಗಿಫ್ಟ್ ಉಂದು. ಆ್ಯಂಡ್ ಒನ್ ಬೈ ಒನ್ ತೋಜ್ಪಾವೊಂದುಲ್ಲೆ. ಮಾತಲ ಮಸ್ತ್ ಶೋಕುಂಡು. ನಿಕಲ ತೂಲೆ ಎಂಚ ಉಂಡು ಕಮೆಂಟ್ ಮಂತ್ ತೆರಿಪಾಲೆ.
ಆ್ಯಂಡ್ ಇತ್ತೆ ವನಸ್ಗ್ ಪಿದಾಡಿಯ. ಆ್ಯಂಡ್ ವನಸ್ ಬತ್ತದ ಕ್ಯಾಟ್ರಿಂಗ್ ತರ್ಪದಿತ್ತ. ಸೊ ಇಲ್ಲ ಒಂತೆ ಕಷ್ಟ ಆಪುಂಡು ಮಲ್ಪೆರೆ ಪಂಡ್ದ್ ಅಂಚ ಕ್ಯಾಟ್ರಿಂಗ್ ಡ್ದ್ ವನಸ್ಲ ಬತ್ತುಂಡು. ಅಂಚ ಇತ್ತೆ ಬಿನ್ನೆರ್ನಕುಲು ಮಾತೆರ್ಲ ವನಸ್ ಮಲ್ತೊಂದುಲ್ಲೆರ್. ದಾದ ಮಾತ ಐಟಮ್ಸ್ ಇತ್ತುಂಡು ಪಂದ್ ಇತ್ತೆ ನಿಕ್ಲೆ ತೋಜ್ಪಾವೆ.
Ice cream sir.
ಬೊಕ ಅಕ್ಕೆಂಚ ಹಾ ಹಾ ಇತ್ತ ಇಲ್ಲ ಇದು ಒರ್ಜಿನ
ನಂಜಿ ತೊಂದದ್ದು.
ಅಂದೆ ಕಡೆ ಬತ್ತೆ.
ಅತ್ತ ಮಂತನ ಗುಡ್ಡದ
ಇತ್ತೆ ಯಾರು ಉನ್ಪುನೇನೋ ಅನ್ಪಯನ್ನ.
ತುಗೆ ನಮ್ಮ ಮಾಮಿನ ನಂಜಿ ದೆತ್ತ.
ಮಂತೆ.
ದೆತ್ತನ.
ಏಪ ಎನ್ನೇಪದೆ.
ಸೂಪರ್ ಸೂಪರ್ ಉಂಡು ಬಲ್ಲೆ, ಸೂಪರ್ ಉಂಡು.
ಈರೆಲ್ಲ ವೀಡಿಯೋ ತೂಪುಜಾರ?
ಬಲ್ಲೆ, ಶೋಕ್ ಉಂಡು ಬಲ್ಲೆ.
ಎಲ್ಲ ವೀಡಿಯೋ ತೂಪುಜಾರ?
ಎಂಕುಲು ಇತ್ತದತ್ತೆ ಮೊಬೈಲ್ ಬರ್ಪುಂಡು ನಿನ್ನ.
They ಅವಳ ಅಕ್ಕಲೆಲ್ಲ ಸಬ್ಸ್ಕ್ರೈಬ್ಸ್ ತೂಲೆ.
ಏನ?
ಎಂಚಿನ?
ಪಂಡರ್ ಪಂಡೆ.
ಎನ್ನ
ಇಲ್ಲ ಅಂತ.
ಯಾನ ನಿನ್ನ ವಿಡಿಯೋ ಮಾಡಿದ್ರೆ.
ನಿನ್ನ ಟೀಚರ್ ಆಲ್ ಆಲ್ ಪೂರ ಆಲ್ ಪೂರ ಮನ್ಪಾಲ್.
ನಮ್ಮ ಒಂದು ಒಂದು ಕೊಲಾಬ್ರೇಷನ್ ಇದೆಲ್ಲ ಚಾನಲ್ ಪನೋಡು ನಿನ್ನ ಚಾನಲ್ ಅಲ್ಲ.
ಇದು ಪಲ್ಲೆ ಆ ಪಲ್ಲೆ ಆ.
ಆಲ ಚಾನಲ್ ಉಂಡಾ ಅಂದದೆ.
ಓ ಚಾನಲ್.
ಚಾನಲ್ ಪಣ್ ಅಲ್ಲ ಜೂಮ್ ಅಂತ.
ಹಾ. ಬನ್ನಿ ಬನ್ನಿ.
ದೀಕ್ಷೆ ಮಲ್ತೇರು.
ಏ ಅಣ್ಣ ಗಾಯ್ಸ್, ಇವರದೊಂದು ಯೂಟ್ಯೂಬ್ ಚಾನಲ್ ಉಂಟು, ರಿತಿಕಾ ಆಲ್ವಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಇವರ ಚಾನಲ್ಗೆ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅವ ಪಂಡೆ.
ನಾವೊಂದು
ಫ್ರೆಂಡ್ಸ್, ತೀರ ತಿಂತ ವೀಡಿಯೋ ನಿಕ್ಲೆ ಮಾತ್ರ ಇಷ್ಟ ಆತಂದು ಎನ್ನಿದೆ ಅಣ್ಣ. ಇಷ್ಟ ಆದಿತ್ತನ ವೀಡಿಯೋ ಕೊಂಚ ಲೈಕ್ ಕೊರ್ಲೆ. ಅಂಚನೆ ಅನಿಕ್ಲೆ ತಿಕ್ಕುವೆ ನಾನೊಂಜಿ ಹೊಸ ವೀಡಿಯೋದೊಟ್ಟಿಗೆ. ಅಡೆಮುಟ್ಟ ಬಾಯ್ ಬಾಯ್, ಟೇಕ್ ಕೇರ್.